ಈ ಕಾಳು ಪಶುವಿನ ಆಹಾರ ಅಂತಲೇ ತುಂಬಾ ಫೇಮಸ್ ಆಗಿರುವಂಥದ್ದು, ಹಾಗೆ ಅದರಲ್ಲೂ ಕುದುರೆಯ ಆಹಾರ ಅಂತ ಪ್ರಸಿದ್ಧಿ ಪಡೆದಿರುವಂಥದ್ದು ಅದೇ ಹುರುಳಿಕಾಳು. ಇವತ್ತಿನ ದಿನ ನಾನು ನಿಮ್ಮೆಲ್ರಿಗೂ ಈ ಹುರುಳಿಕಾಳಿನ ಬಗ್ಗೆ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಹಾಗೆ ಈ ಹುರುಳಿಕಾಳಿನ ಇಂಗ್ಲೀಷಲ್ಲಿ ಕರೆಯುವಂಥದ್ದು horse gram ಅಂತ. ಇದರ ವೈಜ್ಞಾನಿಕ ಹೆಸರು ಮೈಕ್ರೋಟೈಲೋಮಾ ಯೂನಿಫ್ಲೋರಮ್ ಅಂತ. ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಜನಪ್ರಿಯವಾಗಿರುವಂತಹ ಬೇಳೆಕಾಳು. ಮೂಲತಃ ಈ ಹುರುಳಿಕಾಳು ಪಶುವಿನ ಆಹಾರ, ಅದರಲ್ಲೂ ಕುದುರೆಗೆ ಹೆಚ್ಚಾಗಿ ಬಳಸುವಂತಹ ಆಹಾರ. ಮನುಷ್ಯರು ಕೂಡ ಇದರ ರುಚಿಗೆ ಮನಸೋತು ಇದನ್ನು ಆಹಾರವಾಗಿ ಬಳಸ್ತಾ ಇದ್ದೀವಿ. ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳ ಹಾಗೆ ತಮಿಳುನಾಡಿನಲ್ಲಿ ತಮ್ಮ ದೈನಂದಿನ ಜೀವನದಲ್ಲಿ ಅಡಿಗೆಯಲ್ಲಿ ಪ್ರಧಾನವಾಗಿ ಈ ಹುರುಳಿಕಾಳನ್ನು ಬಳಸ್ತಾರೆ. ಹಾಗೆ ಭಾರತದ ಉತ್ತರ ಭಾರತದ ಉತ್ತರಾಖಂಡ್ ಮುಂತಾದ ಕೆಲವು ಕಡೆ ಹುರುಳಿಕಾಳಿನ ಬಳಕೆ ಇದೆ. ಇನ್ನು ಈ ಹುರುಳಿಕಾಳಲ್ಲಿ ಸಿಗುವಂತಹ ಪೋಷಕಾಂಶಗಳನ್ನು ನಾವು ನೋಡ್ತಾ ಹೋದರೆ 100 ಗ್ರಾಂ ಹುರುಳಿಕಾಳಲ್ಲಿ ಸುಮಾರು 321 ಕಿಲೋ ಕ್ಯಾಲರಿ ಶಕ್ತಿ ಇದೆ, 57 ಗ್ರಾಂ ಕಾರ್ಬೋಹೈಡ್ರೇಟ್ ದೊರೆಯುತ್ತೆ, 22 ಗ್ರಾಂ ಪ್ರೋಟೀನ್ ದೊರೆಯುತ್ತೆ, ಹಾಗೆ 5 ಗ್ರಾಂ ನಾರಿನಾಂಶ ಇರುತ್ತೆ. ಇದರಲ್ಲಿ ಜಿಡ್ಡಿನಾಂಶ ಇರೋದಿಲ್ಲ. ಹುರುಳಿಕಾಳನ್ನು ಹಸಿಯಾಗಿ ತಿನ್ನಬಾರ್ದು, ಯಾಕಂದರೆ ಇದರಲ್ಲಿ ಸಾಕಷ್ಟು ವಿಷವಸ್ತುಗಳಿರುತ್ತೆ. ಆದರೆ ಈ ಹುರುಳಿಯನ್ನು ಮೊಳಕೆ ಬರೆಸಿ ಸೇವನೆ ಮಾಡ್ಬೋದು, ಬೇಯಿಸಿ ತಿನ್ಬೋದು, ಹುರಿದು ಉಪಯೋಗ ಮಾಡ್ಬೋದು. ಹೀಗೆಲ್ಲ ಮಾಡಿದರೆ ಇದರಲ್ಲಿ ಇರುವಂತಹ ವಿಷವಸ್ತುಗಳು ನಾಶ ಆಗುತ್ತೆ. ಆಗ ಹುರುಳಿಕಾಳನ್ನು ನಾವು ಸುರಕ್ಷಿತವಾಗಿ ಸೇವನೆ ಮಾಡ್ಬೋದು. ಇನ್ನು ಇಡೀ ಹುರುಳಿಕಾಳನ್ನು ಬೇಯಿಸಿ ಕುದುರೆಗೆ ಅಥವಾ ಇತರ ಪ್ರಾಣಿಗಳಿಗೆ ನೀಡುವವರು ಇದ್ದಾರೆ. ಈ ಹುರುಳಿಕಾಳನ್ನು ಬೇಯಿಸಿ ಉಳಿಯುವಂತಹ ನೀರು, ಅದನ್ನು ಕಟ್ಟು ಅಂತ ಕರೀತಾರೆ. ಇದು ತುಂಬಾ ರುಚಿಯಾಗಿರುವಂಥದ್ದು. ಇದರಿಂದ ಹುರುಳಿ ಸಾರನ್ನು ಕೂಡ ಮಾಡ್ತಾರೆ. ಆಂಧ್ರ ಪ್ರದೇಶದಲ್ಲಿ ನಡೆಯುವಂತಹ ಒಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಈ ಹುರುಳಿ ಕಟ್ಟಿನ ಸಾರು ಕಡ್ಡಾಯವಾಗಿ ಬಳಸ್ತಾರಂತೆ. ಇನ್ನು ಯಾವೆಲ್ಲ ಅಡುಗೆಯನ್ನು ನಾವು ಈ ಹುರುಳಿಕಾಳಿಂದ ತಯಾರಿಸ್ಬೋದು ಅಂತ ನೋಡ್ತಾ ಹೋದರೆ, ಬೇಯಿಸಿರುವಂತಹ ಹುರುಳಿಕಾಳನ್ನು ರುಬ್ಬಿ ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ತುಪ್ಪವನ್ನು ಬೆರೆಸಿ ಮಕ್ಕಳಿಗೆ ಒಳ್ಳೆ ಪೌಷ್ಟಿಕ ಆಹಾರವನ್ನಾಗಿ ಇದನ್ನು ನೀಡ್ಬೋದು. ಇದಕ್ಕೆ ಕಾಯಿಲುಳ್ಳಿಕಾಳು ಅಂತಲೂ ಕರೀತಾರೆ. ಹಾಗೆ ಮೊಳಕೆ ಬರೆಸಿದ ಹುರುಳಿಕಾಳನ್ನು ಅದಕ್ಕೆ ಮಸಾಲ ಹಾಕಿ ಸಾಂಬಾರು ಮಾಡ್ತಾರೆ, ಪಲ್ಯ ಕೂಡ ಮಾಡ್ಬೋದು. ತಮಿಳ್ನಾಡಲ್ಲಿ ಹುರುಳಿಯನ್ನು ಕೊಲ್ಲು ಅಂತ ಕರೀತಾರೆ. ಕೊಲ್ಲು ಚಟ್ನಿ, ಕೊಲ್ಲು ಪೋರಿಯಲ್, ಕೊಲ್ಲು ಅವಿಯಲ್, ಕೊಲ್ಲು ಸಾಂಬಾರ್ ಅಥವಾ ಕೊಲ್ಲು ರಸಂ ಅನ್ನುವಂತಹ ಹೆಸರಲ್ಲಿ ಈ ಹುರುಳಿಕಾಳು ತುಂಬಾ ಪ್ರಸಿದ್ಧಿ ಪಡೆದಿದೆ. ಈ ಹುರುಳಿಕಾಳಿನ ಹಿಟ್ಟಿನಿಂದ ಹಪ್ಪಳವನ್ನು ಕೂಡ ತಯಾರು ಮಾಡ್ಬೋದು. ಹಾಗೆ ಹುರುಳಿಕಾಳನ್ನು ವೈದ್ಯಕೀಯ ಉಪಯೋಗಗಳಲ್ಲಿ ಕೂಡ ಉಪಯೋಗ ಮಾಡ್ತಾರೆ. Indian Institute of Chemical Technology ಒಂದು ರಿಸರ್ಚ್ ಪ್ರಕಾರ ಈ ಹುರುಳಿಕಾಳು ಮಧುಮೇಹಿಗಳಿಗೆ ಒಂದು ಉತ್ತಮ ಆಹಾರ ಅಂತ ಹೇಳಿದ್ದಾರೆ. ಹಾಗೆ ಇದು ರಕ್ತದಲ್ಲಿರುವಂತಹ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಈ ಹುರುಳಿಕಾಳಲ್ಲಿ ಇರುವಂತಹ ಪಾಲಿಫಿನಾಲ್ಸ್ ಮತ್ತು ಫ್ಲೇವೋನಾಯ್ಡ್ಗಳು ಒಂದು ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್ ಥರ ಕೆಲಸ ಮಾಡುತ್ತೆ. ಈ ಹುರುಳಿಕಾಳಿನ ಬಗ್ಗೆ ಹೇಳಿರುವಂತಹ ವಿಷಯ ನಿಮಗೆಲ್ರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.